ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಾ ಇದ್ದೀರಾ Centre Point Kannada YouTube channel. ಕಳೆದ ಹತ್ತಾರು ದಿನಗಳಿಂದ ಒಂದು ದೊಡ್ಡ ಸುದ್ದಿ ಹರಿದಾಡ್ತಿದೆ ಅಥವಾ ಮೋಸದ ಸುದ್ದಿ ಹರಿದಾಡ್ತಿದೆ ಮತ್ತು ಅದು ಪ್ರೂವ್ ಕೂಡ ಆಗಿದೆ. ಅದು ಯಾವ್ದಂದ್ರೆ ರನ್ಯಾ ರಾವ್ ಅವರ ಗೋಲ್ಡ್ ಸ್ಮಗ್ಲಿಂಗ್ ಕೇಸ್. ರನ್ಯಾ ರಾವ್ ಅವರು ಕನ್ನಡ ಚಲನಚಿತ್ರರಂಗದಲ್ಲಿ ಕೆಲವಷ್ಟು ಬೆರಳೆಣೆ ಬೆರಳೆಣಿಕೆಯಷ್ಟು ಚಿತ್ರದಲ್ಲಿ ಮಾತ್ರ ನಟನೆಯನ್ನು ಮಾಡಿದ್ದಾರೆ. ಆದರೆ ಆವಾಗ ಅವ್ರ ಹೆಸರನ್ನ ಮಾಡ್ಲಿಕ್ಕೆ ಸಾಧ್ಯನೇ ಆಗಿರಲಿಲ್ಲ. ಆದರೆ ಮೊನ್ಮೊನ್ನೆ ಹೊರ ಬಂದಂತ ಒಂದು ಕೇಸ್ ಇದೆಯಲ್ಲ, ಅದು ಗೋಲ್ಡ್ ಅಂದ್ರೆ ಚಿನ್ನ ಸಾಗಣೆಯ ಕೇಸ್ ಇದೆಯಲ್ಲ, ಅದರಲ್ಲಿ ದೊಡ್ಡ ಹೆಸರನ್ನು ಮಾಡ್ಬಿಟ್ರು. ಅದು ಒಳ್ಳೆ ಹೆಸರು ಕೆಟ್ಟ ಹೆಸರು ನಿಮಗೆ ಬಿಟ್ಟಿದ್ದು. ಆದ್ರೆ ಬರೋಬ್ಬರಿ ಹದಿನೈದು ಕೆಜಿ ಚಿನ್ನವನ್ನ ತನ್ನ ಮೈ ಮೇಲಿನ ಜಾಕೆಟ್ಗೆ ಅಥವಾ ಮೈ ಮೇಲೆ ಅಂಟಿಸ್ಕೊಂಡು ಅದ್ರ ಮೇಲೆ ಟೇಪ್ ಹಾಕೊಂಡು ಏರ್ಪೋರ್ಟ್ ನಿಂದ ಎಸ್ಕೇಪ್ ಆಗಿ ಆ ನಂತರ ಬಿಸ್ನೆಸ್ ಮಾಡುವಂತ ರೀತಿ ಇದೆಯಲ್ಲ, ಅದು ದೊಡ್ಡದಾದಂತ ಒಂದು ಸೆನ್ಸೇಷನ್ ಕ್ರಿಯೇಟ್ ಮಾಡ್ಬಿಡ್ತು. ಹೇಳಿ ಕೇಳಿ ಅವರು ಯಾರು, ರನ್ಯಾ ರಾವ್ ಅವರು ಯಾರು, ಅವರ ಹಿನ್ನೆಲೆಯನ್ನು ಎನ್ನುವುದನ್ನು ನೋಡ್ತಾ ಹೋದ್ರೆ ಅವರು ಡಿ ಜಿ ಪಿ ರ್ಯಾಂಕ್ನ ಒಬ್ಬ ಒಬ್ಬ ಅಧಿಕಾರಿಯ ಮಗಳಾಗಿರ್ತಾಳೆ. ಡಿ ಜಿ ಪಿ ರ್ಯಾಂಕ್ ಇದೆಯಲ್ಲ, ಅದು ಡಿ ಜಿ I G ಪಿಯ ನೆಕ್ಸ್ಟ್ ರ್ಯಾಂಕ್ ಆಗಿರುತ್ತೆ. ಅಂತ ಒಬ್ಬ ಅಧಿಕಾರಿಯ ಮಗಳು ಇಂಥ ಕಳ್ಳತನದಲ್ಲಿ ಭಾಗಿಯಾಗಿದ್ದಾರೆ ಅನ್ನುವುದು ದೊಡ್ಡ ದೊಡ್ಡ ಗೊಂದಲಕ್ಕೆ ಕಾರಣ ಆಯ್ತು. ನೋಡಿ, ಅಪ್ಪನ ಸಹಕಾರ ಇದೆಯಾ, ಏರ್ಪೋರ್ಟ್ ಇಂದ ಹೇಗೆ ಬಂದ್ರು, ದುಬೈ ಏರ್ಪೋರ್ಟ್ ಇಂದ ಹೇಗೋ ಬಂದ್ಬಿಡ್ತಾರಪ್ಪ, ಆದ್ರೆ ಬೆಂಗಳೂರಿನಂತ ದೊಡ್ಡ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲಿ ಅದು ಹೇಗೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯ, ಚಿನ್ನವನ್ನು ತಗೊಂಡು ಏರ್ಪೋರ್ಟ್ ಹೇಗೆ ಎಸ್ಕೇಪ್ ಆಗ್ಲಿಕ್ಕೆ ಸಾಧ್ಯ ಎನ್ನುವುದು ಎನ್ನುವ ಚರ್ಚೆಗಳು, ಗೊಂದಲಗಳು ವಿಧಾನಸೌಧದಲ್ಲಿ ಕೋಲಾಹಲವನ್ನು ಉಂಟು ಮಾಡ್ತು. ಆನಂತರ ಸರ್ಕಾರ ಕೂಡ ಅದಕ್ಕೆ ಉನ್ನತ ಮಟ್ಟದ ತನಿಖೆಯನ್ನು ಆರಂಭ ಮಾಡ್ಲಿಕ್ಕೆ ಹೇಳ್ತು. ಎರಡ್ ಮೂರು ತನಿಖೆ ಅಂತ ಹೇಳ್ತು ಫಸ್ಟ್. ಆನಂತರ ಒಂದು ತನಿಖೆಯನ್ನು ಕ್ಯಾನ್ಸಲ್ ಮಾಡಿ ಈಗ ಒಂದೆರಡು ತನಿಖಾ ಸಂಸ್ಥೆಗಳು ಆ ತನಿಖೆಯನ್ನು ಮಾಡ್ತಾ ಇದೆ. ನೋಡಿ, ಇಲ್ಲಿ ಏನಾಗತ್ತಂದ್ರೆ ಒಬ್ಬ ಡಿ ಜಿ ಪಿ ರ್ಯಾಂಕ್ನ ಮಗಳು ಹೀಗ್ ಮಾಡಿದ್ಲ, ಡಿ ಜಿ ಪಿಯ ಕೈವಾಡ ಇರ್ಬೋದಾ, ಅಥವಾ ಪೊಲೀಸ್ ಅಧಿಕಾರಿ ಅಂತಲ್ಲ, ಆ ಪೊಲೀಸ್ ಅಧಿಕಾರಿಗೆ ಕೈವಾಡ ಇರ್ಬೋದಾ, ಏರ್ಪೋರ್ಟ್ ಇಂದ ಎಸ್ಕೇಪ್ ಆಗಲಿ ಯಾವೆಲ್ಲ ಕಾರಣ ಇರ್ಬೋದು? ಸುಖ ಸುಮ್ಮನೆ ಯಾರಾದ್ರೂ ಒಬ್ರು ಒಂದು ಕೆಜಿ ಚಿನ್ನ ತರಲಿಕ್ಕೆ ಆಗಲ್ಲ, ಅಥವಾ ಯಾವುದೇ ಒಂದು ಯಾವುದೇ ಒಂದು ಕೇಸಲ್ಲಿ ಯಾವುದೇ ಒಂದು ದೊಡ್ಡ ಏರ್ಪೋರ್ಟ್ ಅಲ್ಲಿ ಯಾವುದೋ ಒಂದು ದೊಡ್ಡ ಸಂಸ್ಥೆಯಿಂದ ಹೊರಗೆ ಬರ್ಬೇಕಂದ್ರೆ ಅದಕ್ಕೆ ಹತ್ತಾರು ನಿಯಮಗಳಿರುತ್ತೆ. ಅಂಥದ್ರಲ್ಲಿ ಏರ್ಪೋರ್ಟ್ ಅಂತ ಏರ್ಪೋರ್ಟ್ ಅಲ್ಲಿ ಅದು ಕೇಂದ್ರದ ಆ ಭದ್ರತಾ ಪಡೆ ಇರುವಂತ ಕೇಂದ್ರ ಭದ್ರತಾ ಪಡೆ ಇರುವಂತ ಏರ್ಪೋರ್ಟ್ ಅಲ್ಲಿ ಅದು ಹೇಗೆ ಬರ್ಲಿಕ್ಕೆ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಎನ್ನುವ ಅನೇಕ ಕುತೂಹಲಗಳು ಮನೆ ಮಾಡಿದ್ವು. ನೋಡಿ, ಏರ್ಪೋರ್ಟ್ ನಲ್ಲಿ ಎರಡು ಟರ್ಮಿನಲ್ ಇದೆ ಬೆಂಗಳೂರಿನಲ್ಲಿ, ಒಂದು ಟರ್ಮಿನಲ್ ಎ ಮತ್ತು ಟರ್ಮಿನಲ್ ಟೂ. ಟರ್ಮಿನಲ್ ಒಂದು ಮತ್ತು ಟರ್ಮಿನಲ್ ಟೂ ಅಂತ ಇರುತ್ತೆ. ಟರ್ಮಿನಲ್ ಒನ್ ಇಂದ ಡೊಮೆಸ್ಟಿಕ್ ಫ್ಲೈಟ್ ಹೋಗುತ್ತಲ್ಲ, ಅಂದ್ರೆ ಬೆಂಗಳೂರಿಂದ ಚೆನ್ನೈಗೆ ಹೋಗುತ್ತೆ, ಬೆಂಗಳೂರಿಂದ ಹೈದರಾಬಾದ್ಗೆ ಹೋಗುತ್ತೆ, ಬೆಂಗಳೂರಿಂದ ವಾರಣಾಸಿಗೆ ಹೋಗುತ್ತೆ, ಬೆಂಗಳೂರಿಂದ ಡೆಲ್ಲಿಗೆ ಹೋಗುತ್ತೆ. ಆ ಫ್ಲೈಟ್ಗಳ ಓಡಾಟ ಮತ್ತು ಆ ಆ ಪ್ಯಾಸೆಂಜರ್ಗಳು ಅಲ್ಲಿಂದ ಬರ್ತಾರೆ ಟರ್ಮಿನಲ್ ಒನ್ ಅಲ್ಲಿ. ಅಲ್ಲೂ ಕೂಡ ಏನಾಗುತ್ತೆ ಅಂದ್ರೆ ಎರಡು ಡಿಪಾರ್ಟ್ಮೆಂಟ್ ಇರುತ್ತೆ, ಒಂದು ಅರೈವಲ್ ಮತ್ತು ಒಂದು ಡಿಪಾರ್ಚರ್. ನಾನು ಈಗ ಡೆಲ್ಲಿಗೆ ಹೋಗ್ಬೇಕಂತಿದ್ರೆ ನಾನು ಟರ್ಮಿನಲ್ ಒನ್ನಿಗೆ ಹೋಗ್ತೇನೆ, ನನ್ನ ಎಲ್ಲಾ ಪರಿಕರಗಳು ಅಲ್ಲಿ ಚೆಕ್ ಆಗುತ್ತೆ ಟರ್ಮಿನಲ್ ಒಂದಲ್ಲಿ. ಅಂದ್ರೆ ಅಲ್ಲಿರುವ ಭದ್ರತಾ ಸಿಬ್ಬಂದಿಗಳು ನಾನು ಯಾವಾಗ ಹೊಸ ಪ್ರಯಾಣಿಕನಾಗಿ ನಾನು ಚೆಕ್ ಇನ್ ಆಗ್ತೇನಲ್ಲ, ಆವಾಗ ನನ್ನೆಲ್ಲ ಆ ಪರಿಕರಗಳನ್ನ ಚೆಕ್ ಮಾಡ್ತಾರೆ ಮತ್ತೊಂದು ಚೀಟಿನ ಕೊಡ್ತಾರೆ. ಆನಂತರ ನಾನು ಟರ್ಮಿನಲ್ ಒಂದಿಂದ ಫ್ಲೈಟ್ ಹತ್ತೇನೆ ಮತ್ತು ಅಲ್ಲಿ ಡೆಲ್ಲಿ ಆ ಪೋರ್ಟ್ ಅಲ್ಲಿ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಇಳ್ಕೊಬಿಡ್ತೇನೆ. ಒಂದು ವೇಳೆ ಡೆಲ್ಲಿ ಏರ್ಪೋರ್ಟ್ ಇಂದ ಬಂದು ಬೆಂಗಳೂರು ಬೆಂಗಳೂರಿಗೆ ಅವರು ಇಳ್ಕೊಳ್ಬೇಕಾಗತ್ತೆ. ಆವಾಗ ಏನಾಗುತ್ತೆ ಅಂದ್ರೆ ಡೆಲ್ಲಿ ಏರ್ಪೋರ್ಟ್ ಅಲ್ಲಿ ಅವ್ರಿಗೊಂದು ಚೀಟಿ ಕೊಟ್ಟಿರ್ತಾರೆ, ಕ್ಲಿಯರೆನ್ಸ್ ಅಂದ್ರೆ ಇವ್ರಿಗೆ ಇಷ್ಟಿಷ್ಟು ಸಾಮಾನು ಇದೆ, ಇಷ್ಟಿಷ್ಟು ಬಟ್ಟೆ ಇದೆ, ಇಷ್ಟು ಬ್ಯಾಗ್ ಇದೆ ಎಲ್ಲ ಒಂದು ಕೊಟ್ಟಿರ್ತಾರೆ. ಆ ನಂತರ ಬೆಂಗಳೂರು ಏರ್ಪೋರ್ಟ್ ಟರ್ಮಿನಲ್ ಒಂದೇ ಬಂದಾಗ ಅವ್ರು ಜಾಸ್ತಿ ಚೆಕ್ ಮಾಡ್ಲಿಕ್ಕೆ ಹೋಗಲ್ಲ. ಹಾ, ಡೆಲ್ಲಿ ಏರ್ಪೋರ್ಟ್ ನ ಟರ್ಮಿನಲ್ ಅಲ್ಲಿ ಚೆಕ್ ಆಗಿದೆಯಲ್ಲ, ನೋಡ್ತಾರೆ ಇಷ್ಟು ಬ್ಯಾಗ್ ಇದೆ, ಇಷ್ಟು ಬ್ಯಾಗ್ ಇದೆ, ಓಕೆ ಚೆಕ್ ಮಾಡಿ ಬಿಟ್ಬಿಡ್ತಾರೆ. ಒಂದು ಸ್ಕ್ಯಾನ್ ಆಗುತ್ತೆ. ಅದು ಟರ್ಮಿನಲ್ ಒನ್ ಅಲ್ಲಿ ಡೊಮೆಸ್ಟಿಕ್ ಫ್ಲೈಟ್ ಅಂದ್ರೆ ನಮ್ಮ ಭಾರತೀಯ ಏರ್ಪೋರ್ಟ್ ಗಳಿಂದ, ಅಂದ್ರೆ ಭಾರತೀಯ ಏರ್ಪೋರ್ಟ್ ಅಂದ್ರೆ ಏರ್ಪೋರ್ಟ್ಗೆ ಪ್ರಯಾಣ ಮಾಡುವಂತ ಒಂದು ಒಂದು ಪರಿಸ್ಥಿತಿ. ಟರ್ಮಿನಲ್ ಟೂ ಅಲ್ಲಿ ಏನಾಗುತ್ತೆ ಅಂದ್ರೆ ನೇರವಾಗಿ ಭಾರತ್ ಬೆಂಗಳೂರಿಂದ ದುಬೈಗೋ, ಬೆಂಗಳೂರಿಂದ ಅಮೆರಿಕಗೂ, ಬೆಂಗಳೂರಿಂದ ಲಂಡನ್ಗೂ, ಬೆಂಗಳೂರಿಂದ ಫ್ರಾನ್ಸ್ಗೋ, ಜೊತೆಗೆ ಫ್ರಾನ್ಸಿಂದ ಬೆಂಗಳೂರಿಗೋ, ಇಂಗ್ಲೆಂಡಿಂದ ಬೆಂಗಳೂರಿಗೋ, ದುಬೈಯಿಂದ ಬೆಂಗಳೂರಿಗೋ, ಅಮೆರಿಕದಿಂದ ಬೆಂಗಳೂರು ಹೀಗೆ ಬರುತ್ತೆ. ಅಂದ್ರೆ ಟರ್ಮಿನಲ್ ಇಂಟರ್ನ್ಯಾಷನಲ್ ಟ್ರಾವೆಲಿಂಗ್ ಆಗುತ್ತೆ. ಅಲ್ಲಿ ಸ್ವಲ್ಪ ಭದ್ರತಾ ಪಡೆ ಜಾಸ್ತಿ ಇರುತ್ತೆ, ಅಲ್ಲಿ ಕಸ್ಟಮ್ ಅಧಿಕಾರಿಗಳು ಇರ್ತಾರೆ, ಹೀಗೆ ಅನೇಕ ಹಂತದಲ್ಲಿ ಚೆಕಿಂಗ್ ಆಗುತ್ತೆ. ರನ್ಯಾ ರಾವ್ ಏನ್ ಮಾಡಿದ್ದಾಳಂದ್ರೆ ದುಬೈಯಿಂದ ಚಿನ್ನವನ್ನ ಮೈಗಂಟಿಸಿಕೊಂಡು ಬಂದು ಜಾಕೆಟ್ನಲ್ಲಿ ಕೆಲವೊಂದು ಚಿನ್ನವನ್ನು ಹಾಕಿ ಹಾಕಿ ಆನಂತರ ಮೈಗೆ ಕೂಡ ಹದಿನೈದು ಅಂದ್ರೆ ಚಿನ್ನದ ಗಟ್ಟಿಗಳನ್ನ ಹದಿನೈದು ಕೆಜಿ ಆಗುವಷ್ಟು ಚಿನ್ನದ ಗಟ್ಟಿಗಳನ್ನ ಮೈ ಮೇಲೆ ಅಂಟಿಸಿಕೊಂಡು ಅದ್ರ ಮೇಲೆ ಟೇಪ್ ಹಾಕೊಂಡು ಬೆಂಗಳೂರಿಗೆ ಬಂದಿರ್ತಾಳೆ. ಅವರು ನೇರವಾಗಿ ಫ್ಲೈಟ್ ಹಿಡಿದು ಟರ್ಮಿನಲ್ ಟೂ ಬಂದಿರ್ತಾರೆ. ಟರ್ಮಿನಲ್ ಟೂ ಇಂದ ಡಿಪಾರ್ಚರ್ ಆಗಬೇಕಲ್ಲ, ಹೊರಗಡೆ ಬರ್ಬೇಕಲ್ಲ, ಏರ್ಪೋರ್ಟ್ ಹೊರಗೆ ಬರ್ಬೇಕಲ್ಲ, ಅಲ್ಲಿ ಏನಾಯ್ತು ಅನ್ನೋದು ಈಗ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಅಲ್ಲಿ ಎರಡು ಸಾಧ್ಯತೆಗಳು ಇರುತ್ತೆ. ಆ ಎರಡು ಸಾಧ್ಯತೆಗಳು ಹೇಗ್ ಹೇಗಿರುತ್ತೆ ಅಂದ್ರೆ, ಒಂದು ಆ ಸ್ಕ್ಯಾನಿಂಗ್ ಮತ್ತು ಆ ಕಸ್ಟಮ್ ಅಧಿಕಾರಿಗಳ ಕೈಯನ್ನು ತಪ್ಪಿಸ್ಕೊಂಡು ಬರ್ಬೇಕು, ಅಂದ್ರೆ ಕಣ್ ತಪ್ಪಿಸ್ ಬರ್ಬೇಕು ಹೊರಗಡೆ. ಆ ಹಾಗೆ ಬರ್ಬೇಕಂದ್ರೆ ಒಂದೇನಾದ್ರೂ ಒಂದು ದೊಡ್ಡ ಇನ್ಫ್ಲುಯೆನ್ಸ್ ಬೇಕೇ ಆಗತ್ತೆ. ಆ ಇನ್ಫ್ಲುಯೆನ್ಸ್ ಅನ್ನ ಯೂಸ್ ಮಾಡಿದ್ರ ಅಂದ್ರೆ D G P rank police ಅಧಿಕಾರಿಯ ಮಗಳು ಅವರನ್ನು ನೇರವಾಗಿ ಬಿಡಬೇಕು ಎನ್ನುವ ಏನಾದ್ರೂ ಒಂದು ಕೆಟ್ಟ ದಾರಿಯನ್ನ ಅವರು ಅಲ್ಲಿ ಉಪಯೋಗಿಸಿದ್ರ. ನೋಡಿ ಏನಾಗುತ್ತೆ ಅಂದ್ರೆ ಪ್ರೋಟೋಕಾಲ್ ಅಂತ ಇರುತ್ತೆ, ಕನ್ನಡದಲ್ಲಿ ಅದನ್ನು ಶಿಷ್ಟಾಚಾರ ಅಂತ ಹೇಳ್ತಾರೆ. ಯಾವುದೋ ಒಬ್ಬ ಅಧಿಕಾರಿ ಅಥವಾ ವಿ ಐ ಪಿ ಅಧಿಕಾರಿ, ಅವರಿಗೆ ತುಂಬಾ ಕೆಲಸ ಇರುತ್ತೆ, ಇನ್ಕ್ಲೂಡಿಂಗ್ ಮಿನಿಸ್ಟರ್ ಆಗಿರ್ಬೋದು ಅಥವಾ ಸಿ ಎಂ ಆಗಿರ್ಬೋದು ಅಥವಾ ಪೊಲೀಸ್ ಅಧಿಕಾರಿ ಆಗಿರ್ಬೋದು, ಅವರಿಗೊಂದು ಪ್ರೋಟೋಕಾಲ್ ಇರುತ್ತೆ. ಇಂಥ ವ್ಯಕ್ತಿಗಳು, ಇಂಥ ದೊಡ್ಡ ವ್ಯಕ್ತಿಗಳು ಏನಾದ್ರೂ ಒಂದು ಪ್ಲೇಸಿಗೆ ಹೋಗ್ಬೇಕು ಅಥವಾ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಆ ವ್ಯಕ್ತಿಯ ಹೆಸರು ಮತ್ತು ವಿಳಾಸ ಎಲ್ಲವೂ, ಅಂದ್ರೆ ಆ ಪೊಸಿಷನ್ ಎಲ್ಲವೂ ಕೂಡ ದೇವಸ್ಥಾನಕ್ಕೆ ಹೋಗಿರುತ್ತೆ. ಅವರು ನಮ್ಮ ನಿಮ್ಮಾಗಿ ಸಾಲಿನಲ್ಲಿ ಹೋಗಿ ಗಂಟೆಗಟ್ಟಲೆ ನಿಂತು ದೇವರ ಪ್ರದಕ್ಷಿಣೆಯನ್ನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಅವರು ಹೋದ ಕೂಡಲೇ ಅವರಿಗೊಂದು ಶಿಷ್ಟಾಚಾರ ಇರುತ್ತೆ, ಪ್ರೋಟೋಕಾಲ್ ಅಂತ ಇರುತ್ತೆ. ಅವ್ರು ಹೋಗೋಕ್ಕಿಂತ ಮೊದಲೇ ಅಲ್ಲೊಂದು ಪೊಲೀಸ್ ವ್ಯವಸ್ಥೆ ಇರುತ್ತೆ, ಅಂದ್ರೆ ಪೊಲೀಸ್ ಕಾನ್ಸ್ಟೇಬಲ್ಸ್ ಇರ್ತಾರೆ ಮತ್ತು ಅದಕ್ಕೆ ಬೇಕಾದಂತ ವ್ಯವಸ್ಥೆ ಇರುತ್ತೆ. ಅವ್ರು ನೇರವಾಗಿ ಹೋಗ್ತಾರೆ, ಒಂದು ದಾರಿಯನ್ನು ಹೋಗಿ ದೇವರ ದರ್ಶನ ಪಡೆದುಕೊಂಡು ನೇರವಾಗಿ ಹೋಗಿ ಬಂದ್ಬಿಡ್ತಾರೆ. ಅದು ಪ್ರೋಟೋಕಾಲ್. ಈ ಯಾವ್ದಾದ್ರು ಒಂದು ಕ್ಷೇತ್ರದಲ್ಲಿ ಒಂದು ಕ್ಷೇತ್ರದಲ್ಲಿ ಒಂದು ಫಂಕ್ಷನ್ ಮಾಡ್ಬೇಕಾಗಿರುತ್ತೆ, ಸರ್ಕಾರದ ಮಟ್ಟದ ಫಂಕ್ಷನ್ ಮಾಡ್ಬೇಕಂದ್ರೆ ಅಲ್ಲಿ ಎಂ ಎಲ್ ಎಗಳ ಹೆಸರಿರ್ಬೇಕಾಗತ್ತೆ, ಎಂ ಪಿಗಳ ಹೆಸರಿರ್ಬೇಕಾಗತ್ತೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಹೆಸರಿರ್ಬೇಕಾಗತ್ತೆ, ಡಿ ಸಿ ಹೆಸರಿರ್ಬೇಕಾಗತ್ತೆ. ಹೀಗೆ ಅದೊಂದು ಪ್ರೋಟೋಕಾಲ್ ಇರುತ್ತೆ. ಹಾಗೆ ಅಂತ ಒಂದು ಪ್ರೋಟೋಕಾಲ್ ಅನ್ನ ರನ್ಯಾ ರಾವ್ ಅವರು ಮಿಸ್ಯೂಸ್ ಮಾಡ್ಕೊಂಡ್ರ, ಅಪ್ಪನ ಹೆಸರಿನಲ್ಲಿರುವಂತ ಒಂದು ಆ ಪ್ರೋಟೋಕಾಲ್ ಅಥವಾ ಆ ಹೈಗ್ರೇಡ್ ಸೆಕ್ಯೂರಿಟಿ ಇದೆಯಲ್ಲ ಅದನ್ನ ಮಿಸ್ಯೂಸ್ ಮಾಡ್ಕೊಂಡ್ರ ಎನ್ನುವ ಕುತೂಹಲ ಕೂಡ ಈಗ ಇದೆ. ಆ ಪ್ರೋಟೋಕಾಲ್ ಅನ್ನ ಯೂಸ್ ಮಾಡ್ಕೊಂಡು ಅಂದ್ರೆ ಒಂದು ವೇಳೆ ಆ, ರನ್ಯಾ ರಾವ್ ಅವರ ತಂದೆಯವರೇ ಏರ್ಪೋರ್ಟಿಗೆ ಹೋಗುವಾಗ ತಮ್ಮ ಪ್ರೋಟೋಕಾಲ್ ಯೂಸ್ ಮಾಡ್ಕೊಂಡ್ರೆ ಓಕೆ, ಅದು ಅಧಿಕಾರ ಅಧಿಕಾರದ ಬಳಕೆ ಅನ್ಬಹುದು. ಆದ್ರೆ ಈಗ ರನ್ಯಾ ರಾವ್ ತಂದೆಯ ಅಧಿಕಾರವನ್ನ, ತಂದೆಯ ಪ್ರೋಟೋಕಾಲ್ ಎನ್ನುವ ಅಧಿಕಾರವನ್ನ ಬಳಕೆ ಮಾಡ್ಕೊಂಡ್ರೆ ಅದು ಅಧಿಕಾರದ ದುರ್ಬಳಕೆ ಆಗತ್ತೆ. ಹೀಗೇನಾದ್ರೂ ಮಾಡಿ ರನ್ಯಾ ರಾವ್ ಅವರು ತಂದೆಯ ಅಧಿಕಾರವನ್ನ ದುರ್ಬಳಕೆ ಮಾಡ್ಕೊಂಡ್ರ ಎನ್ನುವ ಕುತೂಹಲ ಕೂಡ ಇದೆ.
ನೋಡಿ, ಅಲ್ಲಿ ಏನಾಗತ್ತಂದ್ರೆ ರನ್ಯಾ ರಾವ್ ಅವರು ಏರ್ಪೋರ್ಟ್ ಇಂದ ಬಂದು ಅಲ್ಲಿ ಕೂತಿರ್ತಾರೆ, ಲೋನ್ ನಲ್ಲಿ ಕೂತಿರ್ತಾರೆ. ಆ ಕೂತ ನಂತರ ಅವರು ಹೊರಗೆ ಬರ್ಬೇಕಾಗತ್ತೆ. ಆಗ ತನ್ನಲ್ಲಿರುವ ಜಾಕೆಟ್ ಅನ್ನ ಬೇರೆ ವ್ಯಕ್ತಿಗೆ ಕೊಟ್ಟು ಅವರು ಕಸ್ಟಮ್ ಅಧಿಕಾರಿಗಳ ತಪಾಸಣೆಗೆ ಬಂದು ಆನಂತರ ಹೊರಗೆ ಬಂದಿರ್ತಾರೆ. ಅದಾದ ಕೆಲವೇ ಕ್ಷಣಗಳಲ್ಲಿ ಜಾಕೆಟ್ ಅನ್ನ ಮತ್ತೊಬ್ಬ ವ್ಯಕ್ತಿ ಆ ಸ್ಕ್ಯಾನಿಂಗ್ ಮತ್ತು ಕಸ್ಟಮ್ ಅಧಿಕಾರಿ ಕಣ್ಣನ್ನು ತಪ್ಪಿಸಿ ತಂದು ಕೊಟ್ಟಿದ್ದಾನೆ ಅನ್ನುವ ಮಾಹಿತಿ ಕೂಡ ಇದೆ. ನೋಡಿ, ಏನಾಗುತ್ತಂದ್ರೆ ರನ್ಯಾ ರಾವ್ ಅವರು ತನ್ನ ಜಾಕೆಟ್ ಅನ್ನು ಬಿಚ್ಚಿ ಒಬ್ಬ ಅಲ್ಲಿ ಪೊಲೀಸ್ ಸಿಬ್ಬಂದಿಗೆ ಅಥವಾ ತನ್ನ ಬೇಕಾದಂತ ವ್ಯಕ್ತಿ ಕೊಟ್ಟಿದ್ದಾಳೆ ಎನ್ನುವ ಮಾಹಿತಿ ಕೂಡ ಇದೆ. ಅದಾದ ನಂತರ ರನ್ಯಾ ರಾವ್ ಅವರು ಸಾಮಾನ್ಯವಾಗಿ ಎಲ್ಲರೂ ಬರುವ ಹಾಗೆ ಅವರ ಕಸ್ಟಮ್ ಅಧಿಕಾರಿ ಮತ್ತು ಸ್ಕ್ಯಾನ್ ಮಾಡ್ತಾರಲ್ಲ, ಅಲ್ಲಿ ಎಲ್ಲವನ್ನು ಅದೆಲ್ಲವನ್ನು ಹಂತವನ್ನು ದಾಟಿ ಹೊರಗೆ ಬಂದು ಕೂತಿರ್ತಾಳೆ. ಅಂದ್ರೆ ಡಿಪಾರ್ಚರ್ ಪಾಯಿಂಟ್ ಅಲ್ಲಿ ಕೂತಿರ್ತಾಳೆ. ಅದಾದ ನಂತರ ತಾನು ತೆಗೆದುಕೊಟ್ಟ ಕೊಟ್ಟಂತ ಒಂದು ಜಾಕೆಟ್ ಇದೆಯಲ್ಲ, ಆ ಜಾಕೆಟ್ ಅನ್ನು ತೆಗೆದುಕೊಂಡು ಬಂದು ಬೇರೆ ಸಿಬ್ಬಂದಿ ಇರ್ತಾರೆ. ಅಂದ್ರೆ ಆ ಸಿಬ್ಬಂದಿ ಆ ಸ್ಕ್ಯಾನಿಂಗ್ ಡಿಪಾರ್ಚರ್ ಸೆಂಟರ್ ಇದೆ, ಅದನ್ನ ತಪ್ಪಿಸಿಕೊಂಡು ಮರಳಿ ಇಲ್ಲಿ ಕೂತಿರುವಂತ ರನ್ಯಾ ರಾವ್ ಅವರಿಗೆ ಕೊಟ್ಟಿರುವ ಸಾಧ್ಯತೆ ಇದೆ ಎನ್ನುವ ಮಾಹಿತಿ ಕೂಡ ಸಬ್ ಲಭ್ಯವಾಗ್ತಾ ಇದೆ. ಆದರೆ ರನ್ಯಾ ರಾವ್ ಅವರು ಹೇಗೆ ಸಿಕ್ಕೊಂಡು ಬಿದ್ರು ಅಂದ್ರೆ, ರನ್ಯಾ ರಾವ್ ಬಂದ ಕೂಡಲೇ ಕಸ್ಟಮ್ ಅಧಿಕಾರಿಯ ಜಾಗದಲ್ಲಿ ಮತ್ತೊಬ್ಬ ನಿಯತ್ತಿನ ಕಸ್ಟಮ್ ಅಧಿಕಾರಿ ಇರ್ತಾನೆ. ಅವನ್ ಎಲ್ಲವನ್ನು ತಪಾಸಣೆ ಮಾಡುವಾಗ ಆ ಆ ಆ ಹಂತದಲ್ಲಿ ರನ್ಯಾ ರಾವ್ ಅವರು ಅವರ ಕೈಗೆ ಸಿಕ್ಕೊಂಡು ಬಿದ್ದಿದ್ದಾರೆ. ಅಥವಾ ರನ್ಯಾ ರಾವ್ ಅವರ ಪತಿ ಜತಿನ್ ಹುಕ್ಕೇರಿ ಅವರು ಪರೋಕ್ಷವಾಗಿ ತನಗೆ ಆಗದಂತ, ತನಗೆ ಮೋಸ ಮಾಡಿದಂತ, ತನ್ನನ್ನ ದೂರ ಮಾಡಿದಂತ, ಮದುವೆಯಾದ ಕೇವಲವೇ ಮೂರೇ ತಿಂಗಳಲ್ಲಿ ತನ್ನನ್ನು ದೂರ ಮಾಡಿ ಮೋಸ ಮಾಡಿದಂತ ರನ್ಯಾ ರಾವ್ ಅವರನ್ನ ಹೇಗಾದ್ರೂ ಮಾಡಿ ಸಿಕ್ಕಾಕ್ಸ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಜತಿನ್ ಹುಕ್ಕೇರಿ ಅವರೇ ಈ ಎಲ್ಲವನ್ನ ಪ್ಲಾನ್ ಮಾಡಿ ಏರ್ಪೋರ್ಟ್ ಸಿಬ್ಬಂದಿಗೆ ಹಾಕೊಂಡು ಕೊಟ್ಟಿದ್ದಾರೆ ಅಥವಾ ಕಂಪ್ಲೇಂಟ್ ಅನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಕೂಡ ಈಗ ಲಭ್ಯವಾಗ್ತಾ ಇದೆ. ಏನೇ ಆಗ್ಲಿ ನೋಡಿ, ರನ್ಯಾ ರಾವ್ ಅವರು ಏರ್ಪೋರ್ಟ್ ಇಂದ ಚಿನ್ನವನ್ನ ಸಾಗಣೆ ಮಾಡ್ಕೊ ಬಂದ್ರು, ಹಾಗಾಯ್ತು ಹೀಗಾಯ್ತು, ಅವರು ಈಗ ಆ ಜೈಲಲ್ಲಿದ್ದಾರೆ, ಎಲ್ಲವೂ ಸತ್ಯ, ಅದು ಮೋಸ ಕೂಡ. ಆದ್ರೆ ಏರ್ಪೋರ್ಟ್ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು? ಕೇಂದ್ರದ ಸುಪರ್ದಿಯಲ್ಲಿರುವಂತಹ ಈ ಏರ್ಪೋರ್ಟ್ ಸಿಬ್ಬಂದಿಗಳು, ಚೆಕಿಂಗ್ ಸಿಬ್ಬಂದಿಗಳು ಮತ್ತು ಏರ್ ಸಿಬ್ಬಂದಿಗಳು ಏನ್ ಮಾಡ್ತಾ ಇದ್ರು ಎನ್ನುವ ಕುತೂಹಲದ ಪ್ರಶ್ನೆ ಮತ್ತು ಯಕ್ಷ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಕಂದಹಾರ ವಿಪಹರಣ ಅಪಹರಣ ಕಂದಹಾರ ವಿಮಾನ ಅಪಹರಣದ ನಂತರ ರಾಜ್ಯದ ಸ್ವಾಮ್ಯದಲ್ಲಿರುವಂತಹ ಏರ್ಪೋರ್ಟ್ಗಳು ಕೇಂದ್ರದ ಸ್ವಾಮ್ಯಕ್ಕೆ ಹೋಗ್ತವೆ. ಯಾಕಂದ್ರೆ ಕಂದಹಾರ ವಿಮಾನ ಅಪಹರಣ ಆದಾಗ ಸುಮಾರು ನೂರಕ್ಕೂ ಹೆಚ್ಚು ಪ್ಯಾಸೆಂಜರ್ ಬರುವಂತಹ ವಿಮಾನವನ್ನ ಕಂದಹಾರ್ ಮೂಲಕ ಅಪಹರಣ ಆದಾಗ, ವಿಮಾನ ಅಪಹರಣ ಆದಾಗ ಆದ ಆಗ ಎಚ್ಚೆತ್ತುಕೊಂಡಂತ ಸರ್ ಕೇಂದ್ರ ಸರ್ಕಾರ ಏರ್ಪೋರ್ಟ್ ಸಿಬ್ಬಂದಿಗಳನ್ನ ಅಥವಾ ಏರ್ಪೋರ್ಟ್ ವ್ಯವಸ್ಥೆಯನ್ನ ತನ್ನ ಸುಪರ್ದಿಗೆ ತೆಗೆದುಕೊಂಡು ಭದ್ರತೆಯನ್ನು ಹೆಚ್ಚಿಸಿಕೊಂಡಿತ್ತು. ಅದಾದ ನಂತರ ಎಲ್ಲಾ ಏರ್ಪೋರ್ಟ್ಗಳಲ್ಲಿ ಕೂಡ, ಹತ್ತಾರು ಏರ್ಪೋರ್ಟ್ಗಳಲ್ಲಿ ಕೂಡ ರಾಜ್ಯ ಸರ್ಕಾರದ ಸಿಬ್ಬಂದಿಗಿಂತ ಅಥವಾ ರಾಜ್ಯ ಸಿಬ್ಬ ರಾಜ್ಯ ಸಿಬ್ ಸರ್ಕಾರದ ಸಿಬ್ಬಂದಿಯಿಂದ ವಿಮುಕ್ತಿಗೊಳಿಸಿ ಕೇಂದ್ರ ಸರ್ಕಾರದ ಸಿಬ್ಬಂದಿಗಳು ಸಿ I S F ಆಗಿರ್ಬೋದು, ಕೆಲವೊಂದು ಕೇಂದ್ರದ ಸರ್ಕಾರದ ಫೋರ್ಸ್ಗಳು ಏರ್ಪೋರ್ಟ್ ಅನ್ನು ಕಾಯುತ್ತೆ. ಏರ್ಪೋರ್ಟ್ ನಲ್ಲಿ ಎಲ್ಲ ಭದ್ರತೆ ಕೂಡ ಕೇಂದ್ರ ಸರ್ಕಾರದ ಸ್ವಾಮ್ಯದಲ್ಲಿ ಬರುತ್ತೆ. ಈ ಎಲ್ಲದರ ನಡುವೆ ಇಂಥ ಸೆಕ್ಯೂರಿಟಿ ಇದ್ರೂ ಕೂಡ ಸೆಕ್ಯೂರಿಟಿಯನ್ನ ಕಣ್ತಪ್ಪಿಸಿ ಸೆಕ್ಯೂರಿಟಿಯ ಜೊತೆಗೆ ಕೋಪರೇಟ್ ಮಾಡಿಕೊಂಡು ಅದು ಯಾವ ಯಾವ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ನಿಂದ ಚಿನ್ನವನ್ನ ಸಾಗಿಸ್ಕೊಂಡು ಹೊರಗೆ ಬಂದ್ರು, ಚಿನ್ನವನ್ನ ಸ್ಮಗ್ಲಿಂಗ್ ಮಾಡಿದ್ರು ಎನ್ನುವ ದೊಡ್ಡ ಪ್ರಶ್ನೆ ಈಗ ಕಾಡ್ತಾ ಇದೆ. ಇಲ್ಲಿ ರಾಜ್ಯ ಸರ್ಕಾರದ ಎಷ್ಟು ತಪ್ಪಿದೆ, ರಾಜ್ಯ ಸರ್ಕಾರದ ಮಂತ್ರಿಗಳು ಎಷ್ಟು ಭಾಗಿಯಾಗಿದ್ದಾರೆ ಎನ್ನುವುದರ ಜೊತೆಗೆ ಕೇಂದ್ರ ಸರ್ಕಾರದ ಭದ್ರತಾ ಸಿಬ್ಬಂದಿ ಇದಾರಲ್ಲ, ಏರ್ಪೋರ್ಟ್ ಸಿಬ್ಬಂದಿಗಳ ವೈಫಲ್ಯ ಕೂಡ ಎದ್ದು ಕಾಣ್ತಾ ಇದೆ. ಇಲ್ಲ ಅಂದಿದ್ರೆ ಅದು ಇಂಥ ಸ್ಮಗ್ಲಿಂಗ್ ಕೇಸ್ ಸಾಧ್ಯನೇ ಆಗ್ತಿರ್ಲಿಲ್ಲ. ಯಾವ್ದಾದ್ರು ಒಂದು ಸಂಸ್ಥೆಯಿಂದ ಅಥವಾ ಯಾವ್ದಾದ್ರು ಒಂದು ಸೆಕ್ಯೂರಿಟಿ, ಪ್ರೈವೇಟ್ ಸೆಕ್ಯೂರಿಟಿಯಿಂದ ಕಣ್ತಪ್ಪಿಸಿ ಬಂದಿದ್ದಾರೆ ಅಂದ್ರೆ ಅದಕ್ಕೆ ಏನಾದ್ರೂ ಒಂದು ಹಿನ್ನೆಲೆ ಇರುತ್ತೆ. ಆದ್ರೆ ಕೇಂದ್ರ ಸರ್ಕಾರದ ಆ ಹಿನ್ನೆಲೆ ಉಳ್ಳಂತ, ಕೇಂದ್ರ ಸರ್ಕಾರದ ಭದ್ರತಾ ಪಡೆ ಉಳಿ ಉಳ್ಳಂತ ಒಂದು ಸಂಸ್ಥೆಯಿಂದ, ಏರ್ಪೋರ್ಟ್ ಇಂದ ಚಿನ್ನವನ್ನ ಹೇಗೆ ಸಾಗಿಸ್ಕೊಂಡು ಹೊರಗೆ ಬರ್ತಾರೆ? ಒಂದ್ ವೇಳೆ ಚಿನ್ನ ಆದ್ರೂ ಓಕೆ, ಏನೋ ಅನಾಹುತ ಆಗಿಲ್ಲ, ಏನಾದ್ರೂ ಬಾಂಬ್ ಅಥವಾ ಏನಾದ್ರೂ ಒಂದು ಕೆಟ್ಟದಾದಂತ ಒಂದು ವಸ್ತುವನ್ನ ಸುಖ ಸುಮ್ಮನೆ ಸಾಗಿಸ್ಕೊಂಡು ಬಂದ್ರೆ ಮುಂದೆ ಅದರಿಂದ ಆಗುವ ಅನಾಹುತಕ್ಕೆ ಯಾರು ಕಾರಣ ಎನ್ನುವ ಪ್ರಶ್ನೆ ಕೂಡ ಈಗ ಎದ್ದು ಕಾಣ್ತಾ ಇದೆ. ಏನೇ ಆಗ್ಲಿ, ರನ್ಯಾ ರಾವ್ ಅವರು ಈಗ ಸಿಕ್ಕೊಂಡು ಬಿದ್ದಿದ್ದಾರೆ. ಅವರು ಪ್ರೋಟೋಕಾಲ್ ಅನ್ನು ದುರ್ಬಳಕೆ ಮಾಡ್ ಮಾಡ್ಕೊಂಡ್ರ ಅಥವಾ ಯಾವೆಲ್ಲ ಸಿಬ್ಬಂದಿಗಳು, ಯಾವೆಲ್ಲ ಮಿನಿಸ್ಟರ್ಗಳು ಅದಕ್ಕೆ ಸಪೋರ್ಟ್ ಮಾಡಿದ್ರು, ಇವೆಲ್ಲವೂ ಕೂಡ ತನಿಖೆಯಿಂದ ಹೊರಗೆ ಬರಬೇಕಾಗಿದೆ. ಜೊತೆಗೆ ಇಲ್ಲಿ ಇಬ್ಬರು ಸಚಿವರ ಅಥವಾ ಇಬ್ಬರು ದೊಡ್ಡ ದೊಡ್ಡ ರಾಜಕಾರಣಿ ಹೆಸರು ಕೂಡ ಕಣ್ ಕೇಳಿ ಬರ್ತಾ ಇದೆ. ಇವೆಲ್ಲರೂ ಕೂಡ ಇವೆಲ್ಲರ ಹೆಸರು ಕೂಡ ತನಿಖೆಯಿಂದ ಹೊರಗೆ ಬರಬೇಕಾಗತ್ತೆ. ಜೊತೆಗೆ ರನ್ಯಾ ರಾವ್ ಅವರಿಗೆ ಕೂಡ ಸೂಕ್ತ ಶಿಕ್ಷೆ ಆಗ್ಲೇಬೇಕೆನ್ನುವುದು ನಮ್ಮ ಆಶಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.